ಲಂಚ ಬೇಕು, ಲಂಚ ಬೇಕು, ಲಂಚ ಬೇಕು, ಲಂಚ ಬೇಕು. ರಾಜ್ಯ ಮಾನವ ಮರ್ಯಾದೆ ಬಿಟ್ಟು ಲಂಚ ಬೇಕು, ರಾಜ್ಯ ಮಾನವ ಮರ್ಯಾದೆ ಬಿಟ್ಟು ಲಂಚ, ಲಂಚ ಬೇಕು, ಲಂಚ ಬೇಕು. ನೀವು ಪದನಾಮ ಹಾಕೊಳ್ಳಿ, ನೀವು ಪದನಾಮ ನೋಡಿ, ನಾನು ತೋರಿಸ್ತಾನೆ ಇದ್ದೀನಿ.
ನಮ್ದು ಲೈಸೆನ್ಸ್ ಇದೆ ನೋಡಿ, ನೋಡಿ ನಂದು ಇದೆ ನೋಡಿ, ನಂದು ID card ಇದೆ.
ಅಲ್ಲಿ ತೋರಿಸಿ, ಅಲ್ಲಿ ತೋರಿಸಿ, ಅಲ್ಲಿ ತೋರಿಸಿ.
ನೋಡಿ ನಂದು ID card ಇದೆ, ನಂದು ಡ್ರೈವಿಂಗ್ ಲೈಸೆನ್ಸ್ ಇದೆ.
ಇದೆಲ್ಲಿ ಪದನಾಮ ಎಲ್ಲಿ? ನಾಮ ಎಲ್ಲಿ ಸ್ವಾಮಿ? ಹೆಸರಲ್ಲಿ ಸ್ವಾಮಿ, ನಿನ್ನ ಹೆಸರಲ್ಲಿ ಸ್ವಾಮಿ.
ಎಲ್ಲಿ ಇದೆ ಇಲ್ಲಿ ನಿಮ್ಮ ಹತ್ರ ಹೇಳಿ, ನಿಮ್ಮ ಹತ್ರ ಹೇಳಿ, ನಿಮ್ಮ ಹತ್ರ ಹೇಳಿ.
ನನ್ನ ಹಾಕಿರ್ಬೇಕು ನೀವು. ಸಂಬಳ ತಗೊಂಡು ನಮ್ಮ ನನ್ನ ಹೆಸರು ಮಹೇಶ್ ಶೆಟ್ಟಿ, ನನ್ನ ಹೆಸರು ಮಹೇಶ್ ಶೆಟ್ಟಿ, ಅರ್ಥ ಆಯ್ತಾ?
ಇಲ್ಲ ಬಿಡಿ, ನೀವು
ನೀವು ಲಂಚಕ್ಕೆ ಬಾಕರು, ಲಂಚ ಬಾಕರು, ಲಂಚ ಬಾಕರು, ಲಂಚ ಬೇಕು, ಲಂಚ ಬೇಕು, ಲಂಚ ಬೇಕು, ಲಂಚ ಬೇಕು.
ಇಲ್ಲ, ನಾವಲ್ಲ, ಲಂಚ ಅಲ್ಲ. ನೀವು ನೀವೇ ನೀವೇ ನೀವು ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡೋರು ನೀವು, ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡೋರು ನೀವು, ಯಾರು ನೀವು?
ರಾಜ್ಯ ಮಾನವ ಮರ್ಯಾದೆ ಬಿಟ್ಟು ಲಂಚ ಬೇಕು, ರಾಜ್ಯ ಮಾನವ ಮರ್ಯಾದೆ ಬಿಟ್ಟು ಲಂಚ, ಲಂಚ ಬೇಕು, ಲಂಚ ಬೇಕು. ನೋಡ್ರಿ, ಅಲ್ಲಿ ತಗೊಂಡಿಲ್ಲ ಲಂಚ, ಲಂಚ ಬಾಕರು ನೀವು.
ಸರ್ಕಾರಿ ಕೆಲಸಗಳಿಗೆ ತೊಂದರೆ ಕೊಡೋರು ಇವರೇ, ನಾವ್ಯಾರು ಅಲ್ಲ.
ನೀವು ಸಾರ್ವಜನಿಕರು ಸಾಯಿಸ್ತಾ ಇರೋದು ನೀವು.
ನೀವೇ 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 ನೀವೇ.
ನೇಣಾಗ್ತಾ ಇದ್ದೀರಾ, ಸಾರ್ವಜನಿಕರು ನೇಣಾಗ್ತಾ ಇದ್ದೀರಾ, ನೀವು ಸಾಯಿಸ್ತಾ ಇರೋದು.
ನಾವ್ಯಾಕೆ ನಮ್ಮನ್ನ ಯಾಕೆ ಸಾಯಿಸ್ತಾರೆ ನೀವು? ನಾನು ಯಾಕೆ ಸಾಯ್ಬೇಕು?
ಈಗ
ಮಹೇಶ್ ಸಾಯ್ಬೇಕು. ಯಾವ ಡ್ರೈವರ್ ಸತ್ತಿಲ್ಲ, ಯಾರು ಸತ್ತಿಲ್ಲ, ಯಾರು ಸಾಯಲ್ಲ.
ಡ್ರೈವರ್ ಸತ್ತೋಗ್ತಾ ಇದೆ, ಈಗ ಡ್ರೈವರ್ ಸತ್ತ ನಿಮ್ಮಿಂದ, ನಿಮ್ಮಿಂದ,
ನಿಮ್ಮಿಂದ ತೊಂದರೆ ಆಗ್ತಾರೆ, ನಿಮ್ಮಿಂದ
ರಾಜೇಂದ್ರ ಅವರೇ, ಅವ್ರ
ನಿಮ್ಮಿಂದ.
ಸರ್ಕಾರ ದ್ರೋಹ ಆಗ್ತಾರೆ ನಿಮ್ಮಿಂದ.
ಹೆಸರು ತಿಳ್ಕೊಡ್ರಿ ಕೇಸಾಕರ.
ನೋಡ್ರಿ, ಇಂಥ ಅಧಿಕಾರಿಗಳು ಲಂಚ ತಗೊಳ್ಳೋದಕ್ಕೋಸ್ಕರ ಏಳು ಮಕ್ಕಳೇ ಲಂಚ ತಿಂದು ಇಂಥವ್ರು ಉದ್ಧಾರ ಆಗೋದೇನಿದೆ?
ಹಾ ನೋಡಿ, ಯಾರು ಇಲ್ಲ, ಯಾರು ಮಾಡಲ್ಲ, ಯಾವ ಲಂಚ ತಗೊಂಡಿಲ್ಲ ನಾವು, ಏನೇನು ಇಲ್ಲ, ಏನೇನು ಇಲ್ಲ. ಇವ್ರು ಬಂದು ರೌಡಿಸಂ ಮಾಡ್ತಾರೆ ಇಲ್ಲಿ, ಸರ್ಕಾರಿ ಕೆಲಸಕ್ಕೆ ಡಿಸ್ಟರ್ಬ್ ಮಾಡ್ತಾರೆ ಮಹೇಶ್ ರೆಡ್ಡಿ ಅವರು.
ಹಾಳಾಗೋಗ್ತಾರೆ, ಹಾಳಾಗೋಗ್ತಾರೆ. ಯಾಕೆ
ಮಹೇಶ್ ರೆಡ್ಡಿ ಅಂದ್ರೆ ಹೇಳ್ತಾರೆ ನಮ್ಗೆ ID card ಕೊಟ್ಟಿಲ್ಲ, ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ ಇವರು.
ಸರ್ಕಾರ ಆದೇಶ ಆಗಿದೆಯಾ ಸ್ವಾಮಿ?
ಸರ್ಕಾರಿ ಕೆಲಸ ಲಂಚ ತಿಂದು ಮಾನ ಮರ್ಯಾದಿಲ್ಲ.
ಹಾ, ಯಾವ ಲಂಚ ತಿಂದಿಲ್ಲ ನಾವು, ನಾವು ಯಾವ ಲಂಚ ತಿಂದಿಲ್ಲ, ತಿನ್ನಲಿಲ್ಲ, ಯಾವ್ದು ತಿನ್ನಿಲ್ಲ.
ಅಲ್ಲಿ ಅಮೇರಿಕದ ಮಾನ ಮರ್ಯಾದಿಲ್ಲ. ನಾವು ತಿಂದಿದ್ದಕ್ಕೆ ಬಂದಿದ್ದು, ಅಮೇರಿಕಕ್ಕೆ ಬಂದಿದ್ದು, ನಾವು ವಿಡಿಯೋ ಮಾಡ್ಕೊಂಡು ಬಂದಿದ್ದೀವಿ ಸ್ವಾಮಿ.
ನಾವು ಇಡ್ಲಿ ಊಟ ತಿಂತೀವಿ, ಲಂಚ ತಿನ್ನಲ್ಲ. ಹಾ, ನೀವು ಜನಗಳಿಗೆ ತೊಂದರೆ ಕೊಡಕ್ಕೆ, ಸರ್ಕಾರಿ ಕೆಲಸ ಡಿಸ್ಟರ್ಬ್ ಮಾಡಕ್ಕೆ ಅಂದ್ರೆ ಬಂದಿದ್ರೆ ನೀವು.
ನೀವು ನೀವು ಲಂಚ ಲಂಚ ನೀವು
ಹಾ, ಅಲ್ಲ, ನೀವು ನೀವು ನೀವು, ನಾವಲ್ಲ, ನೀವು ತೊಂದರೆ ಕೊಡೋರು, ನೀವು ತೊಂದರೆ ಕೊಡೋರು, ನೀವು ಜನಗಳಿಗೆ ತೊಂದರೆ ಕೊಡೋರು ನೀವು.
ಸರ್ಕಾರಿ ಕೆಲಸ ಅಷ್ಟೇ ಮಾಡಿದ್ರೆ ನಾವು ಬರಲ್ಲ. ಸರ್ಕಾರಿ ಕೆಲಸ ಅಷ್ಟೇ ಮಾಡಿದ್ರೆ ನಾವು
ಯಾವ ಸರ್ಕಾರಿ
ಜನಗಳ ರಕ್ತ ಕುಡಿತಾ ಇರೋದು ನೀವು.
ಬರಲ್ಲ.
ಇಲ್ಲ,
ಸೈಡ್
ನೀವು ಸ್ವಾರ್ಥ ಕೆಲಸ
ಇಲ್ಲ,
ಸೈಡ್ಗೆ ನಿಂತ್ಕೊ.
ಮಾಡ್ತಾ ಇದ್ದೀರಾ, ನೀವು ನಿಮ್ ಸ್ವಾರ್ಥಕ್ಕೆ ಮಾಡ್ತಾ ಇದ್ದೀರಿ
ಹಾ ಇಲ್ಲ. ಏಯ್ ಈ ಕಡೆ ಬರ, ಏಯ್ ತೆಗೀರಿ ಈ ಕಡೆ.
ನೋಡ್ರಿ, ರೌಡಿ ರೌಡಿ ನೋಡ್ರಿ, ರೌಡಿ ರೀ ಇವ್ರ.
ಯಾವ ರೌಡಿ ಅಲ್ಲ, ನೀವು ರೌಡಿ ರೀ.
RTO ಅಧಿಕಾರಿ ಎಲ್ಲ ರೌಡಿ.
ರೌಡಿಸಂ ಮಾಡ್ತಾರೆ ನೀವು, ನಾವಲ್ಲ.
ಗೂಂಡಾಗಿರಿ ಮಾಡ್ತಾರಲ್ಲ ಸ್ವಾಮಿ ಇವರು.
ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ನೀವು.
ಲಂಚ ಬೋಕ್ರೆ, ಹಲೋ ಭ್ರಷ್ಟ್ರೆ,
ಅಲ್ಲ, ನಿಮ್ ಪದನಾಮಗಳು ಹಾಕೊಂಡಿಲ್ಲ
ಹಾ
ಕಡು ಭ್ರಷ್ಟ್ರೆ, ನಿಮ್ಮಂತ ಭ್ರಷ್ಟರು
ಪದನಾಮ
ನೀವೇ, ನೀವು ಭ್ರಷ್ಟರು, ಕಡು ಭ್ರಷ್ಟರು, ತೊಂದರೆ ಕೊಡೋರು, ದೇಶ ಹಾಳು ಮಾಡೋರು, ಲೂಟಿ ಮಾಡೋರು ನೀವು.
ನೀವು. ಬಸ್ಸಲ್ಲಿ 500 ರೂಪಾಯಿ ತಗೊಂಡಿದ್ದೀರಲ್ರಿ, 500 ರೂಪಾಯಿ, 500 ರೂಪಾಯಿ ತಗೊಂಡಿದ್ದೀರಲ್ರಿ, 500 ರೂಪಾಯಿ ನಾಚ್ಕೋಬೇಕು.
ಹಾ, ಯಾರು ತಗೊಂಡಿಲ್ಲ, ಯಾರು ತಗೊಂಡಿಲ್ಲ.
500 ರೂಪಾಯಿ ಲಾರಿಯಲ್ಲಿ ನೋಡ್ರಿ, 500 ರೂಪಾಯಿ, 500 ರೂಪಾಯಿ ರೀ ಆ ಲಾರಿಗೆ.
ಹಾ, ತೊಂದರೆ ಕೊಡೋರು ಯಾರು? ಎಲ್ಲಿ ನೋಡೋದಿಲ್ಲ, ಎಲ್ಲಿ ನೋಡ್ಬೇಕು? ಎಲ್ಲಿ ನೋಡ್ಬೇಕು? ಯಾರು ನೋಡ್ಬೇಕು?
ಅಲ್ಲ, ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ ಅಣ್ಣ, ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ.
ಎಲ್ಲಿ ನೋಡ್ಬೇಕು ಹೇಳಿ? ಏನು ಮಾಡ್ಕೊಂಡ್ ಬಂದಿರಣ್ಣ, ನೀವು ಮಾಡ್ಕೊಂಡ್ ಬಂದಿರಿ.
ನೀವು ಒಂದು ಪದನಾಮ ಹಾಕ್ತೆ ಈ ರೌಡಿಸಮ್ ಮಾಡ್ತೀರಂದ್ರೆ ನಮ್ಮ ಮೇಲೆ ಈ
ನಿಮ್ಮ ID card ಇಡಿ ಇಲ್ಲಿ, ಕೊಡಿ ನಿಮ್ದು ID card ಕೊಡಿ.
ನಮ್
ರೌಡಿಸಮ್ ಅಂದ್ರೆ
ಏ ID card ಕೊಡ್ರಿ. ನಂದು ಯೂನಿಫಾರ್ಮ್ ಇಲ್ಲ ಅಂದ್ರೆ ನಂದು
ID card
ಎಲ್ಲ ನಿನ್ನ
ID card ಇಲ್ವಾ?
ರಾಜೇಂದ್ರ ಅಂದ್ಬಿಟ್ಟು
ನೀವೇ ಕೊಡಿ ID card. ನಿಮ್ಮ ಸರ್ಕಾರಿ ID card, ಸರ್ಕಾರಿ ನೋಡಿ, ಸರ್ಕಾರಿ
ನಾವು ನಮ್ಮ ID card ನೀವು
ಈ ಭ್ರಷ್ಟ
K03KO06C9099
ನೋಡಿ ಸ್ವಾಮಿ, ಎಷ್ಟು ಗೂಂಡಾಗಿರಿಗಳು ಇವ್ರದ್ದು.
ಅಧಿಕಾರಿ 500 ರೂಪಾಯಿ ತಗೊಂಡು ಸಿಕ್ಕಾಕೊಂಡಿದ್ದಾನೆ. 500 ರೂಪಾಯಿ ಈ ಭ್ರಷ್ಟ ಅಧಿಕಾರಿ, ಈ ಭ್ರಷ್ಟ ಅಧಿಕಾರಿ
ಇವರು ಸಾರ್ವಜನಿಕರ ರಕ್ಷಿಸ್ತಾರೇನ್ರಿ ಇವರು? ಸಾರ್ವಜನಿಕರ ರಕ್ಷಿಸೋದಿಲ್ಲ
ಸರ್ಕಾರಿ
500 ರೂಪಾಯಿ,
ಇವರು, ಗೂಂಡಾಗಿರಿ
ಕೆಲಸಕ್ಕೆ ತೊಂದರೆ ಕೊಡ್ತಾರೆ.
500
ಇವರೆಲ್ಲ ಸೇರಿ ತೊಂದರೆ ಕೊಡ್ತಾ ಇದ್ದಾರೆ.
ನೋಡ್ರಿ, ತಗೊಂಡಿರೋ ಡಿಸ್ಕೋ ಡ್ಯಾನ್ಸ್ ಆಡ್ತಾರೆ ಅಧಿಕಾರಿ.
ನೋಡಿ, ಅಧಿಕಾರಿಗಳಿಗೆ ತೊಂದರೆ ಕೊಡ್ತಾರೆ, ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡ್ತಾ ಇದಾರೆ.
ಡಿಸ್ಕೋ ಡ್ಯಾನ್ಸ್. ಇಂತಹ ಅಧಿಕಾರಿಗಳನ್ನ ನಾವು ಸಾಕೋದು, ನಾವು ಸಂಬಳ ಕೊಡೋದು.
ಕೊಡಿ, ಸ್ಮೈಲ್ ಕೊಡಿ, ಸ್ಮೈಲ್ ಕೊಡಿ.
ಈ ಗೌರ್ಮೆಂಟ್ ಏನ್ ಮಾಡ್ತಾ ಇದೆ ಗೊತ್ತಿಲ್ಲ.
ಇವರೆಲ್ಲ ಸಂಬಳ ಕೊಡೋದು ನಮ್ಮ KR party ಎಲ್ಲ ಸರ್ಕಾರ
ರಾಮಲಿಂಗಾರೆಡ್ಡಿ ಅವರೇ, ರಾಮಲಿಂಗಾರೆಡ್ಡಿ ಅವರೇ, ಇಂಥ ಭ್ರಷ್ಟನ ರಾಮಲಿಂಗಾರೆಡ್ಡಿ ಸ್ವಾಮಿ, MLA ಅವರೇ, ನಮ್ಮ ಮಿನಿಸ್ಟರ್ ಅವರೇ, ನೋಡಿ, ಇಂಥ ಭ್ರಷ್ಟನ್ನ ನಾವು ಸಾಕಬೇಕು ಸ್ವಾಮಿ.
ಕೊಡೋದು. ಕಟ್ಟಿ ಅದಕ್ಕೆ ಇರೋದು.
ಪದನಾಮ ಇಲ್ಲದೆ ಸಾಕ್ತಾ ಇರೋ ಭ್ರಷ್ಟನ್ ನಾವು, ಕಡು ಭ್ರಷ್ಟನ್ನ ನಾವು ಸಾಕ್ಬೇಕು. ಮಿನಿಸ್ಟ್ರೇ, ಇಂಥವ್ರ ಮೇಲೆ ಈ ಕೂಡಲೇ ಕ್ರಮ ಜರುಗಿಸ್ರಿ, ಕ್ರಮ ಜರುಗಿಸ್ರಿ.
ಏನಿಲ್ಲ, ಇವರೇ ಕಳ್ಳರು, ಇವರೇ ತೊಂದರೆ ಕೊಡೋರು, ಕೆಲಸ ಮಾಡಕ್ ತೊಂದರೆ ಕೊಡೋರು.
ಇವ್ರು ಏಳು ಮಕ್ಕಳು ತಿಂದು 500 ರೂಪಾಯಿ ನೋಡಿ, ಆ ಲಾರಿ ನಂಬರ್ 500 ರೂಪಾಯಿ ತಗೊಂಡಿದ್ದಾರೆ. ತೋರಿಸಿ ಆ ಲಾರಿನ. 500 ರೂಪಾಯಿ, ನಾಚಿಕೆ ಮನೆ ಮರ್ಯಾದಿದ್ದ 500 ರೂಪಾಯಿ ರೀ, 500 ರೂಪಾಯಿ ಭಿಕ್ಷೆ ಬೇಡಬೋದಾಯ್ತಲ್ಲ.
ಇಲ್ಲ, ನಿಮಗ್ ನಾಚಿಕೆ ಆಗ್ಬೇಕು, ನಮಗಲ್ಲ. ನಿಮಗ್ ನಾಚಿಕೆ ಆಗ್ಬೇಕು. ತೊಂದರೆ ಕೊಡ್ತಾರೆ, ನಿಮಗ್ ನಾಚಿಕೆ ಆಗ್ಬೇಕು, ನಮಗಲ್ಲ.
ಇವ್ ಭಿಕ್ಷೆ ಮಾಡಿ ಭಿಕ್ಷೆ ಬೇಡ್ಬಿಟ್ಟು ತಗೊಂಬಂದು ಇವ್ರು ಭಿಕ್ಷೆ ಬೇಡ್ರಿ, ದಯವಿಟ್ಟು ಭಿಕ್ಷೆ ಬೇಡಿ, ಒಳ್ಳೇದಾಗುತ್ತೆ. ಭಿಕ್ಷೆ ಬೇಡಿದ್ರೆ ಒಳ್ಳೇದಾಗುತ್ತೆ ಅವ್ರಿಗೆ. ಇಷ್ಟ ಹೇಳ್ತಾ ಇಂಥ ಬಂಡ ಅಧಿಕಾರಿಗಳನ್ನ ಈ ಕೂಡಲೇ ಬಂಧಿಸಬೇಕು ರಾಮಲಿಂಗಾರೆಡ್ಡಿ ಅವರೇ. ಇವ್ರ ಮೇಲಾಧಿಕಾರಿಗಳ ಮೇಲೆ ತನಿಖೆ ಮಾಡಿಸಿ, ಇಂಥ ಬಂಡ ಅಧಿಕಾರಿಗಳನ್ನ ಒಳಗಡೆ ಹಾಕ್ಸಿ. ದಯವಿಟ್ಟು ಈ ಕೂಡಲೇ ಈಗ ಎಚ್ಚೆತ್ಕೊಂಡು ಆ ಲಾರಿಯಲ್ಲಿ 500 ರೂಪಾಯಿ ತಗೊಂಡಿದ್ದು ಪ್ರತಿಯೊಂದು ಆಡಿಯೋ ಕೊಡ್ತೀವಿ ನಿಮ್ಗೆ. ಇಂಥ ಅಧಿಕಾರಿಗಳನ್ನ ಒಳಗಡೆ ಹಾಕ್ಸಿ. ಈಗ RTO ಆಫೀಸ್ಗೆ ಹೋಗೋಣ. ಇಂಥವ್ರನ್ನ ಬಿಡಲೇಬಾರ್ದು. 500 ರೂಪಾಯಿ ತಗೊಂಡು ಲಂಚ ಬಿಡ್ತಾರೆ. ಒಂದೊಂದು ಗಾಡಿಗೆ 500 ರೂಪಾಯಿ ಯಾರಿಗೆ? ಸಾರ್ವಜನಿಕರಿಗೆ ಬೀಳೋದು. ಹೆಂಗ್ ಹೊರೆ ಬೀಳುತ್ತಂದ್ರೆ 1 ರೂಪಾಯಿ ಐಟಮ್ಗೆ 1 ರೂಪಾಯಿ 10 ಪೈಸೆ ಬೀಳುತ್ತೆ ಇವರಿಂದ. ಹಂಗಾಗಿ ಇಂಥ ಅಧಿಕಾರಿಗಳನ್ನ ಈ ಕೂಡಲೇ ಕಾನೂನು ಕ್ರಮ ಹಾಗೂ ಕಾನೂನು ತನಿಖೆ ಕೊಟ್ಟು ಏನ್ ಮಾಡ್ತಾವ್ರೆ ಇವರು, ವಸೂಲಿ ಏನ್ ಮಾಡ್ತಾವ್ರೆ ಅನ್ನೋದನ್ನ ಈ ಕೂಡಲೇ ತಿಳಿಸ್ಬೇಕು ಅಂತ ಹೇಳ್ತಾ, ಅವ್ರ ಪದನಾಮ ಇಲ್ಲ, ಹೆಸರು ಗೊತ್ತಿಲ್ಲ ಪುಣ್ಯಾತ್ಮದ್ದು ಹೆಸರು.
ಇವರು ಬಂದು ರೌಡಿಸಂ ಮಾಡ್ತಾರೆ, ಯಾವ್ದು ID card ಕೊಡ್ತಾ ಇಲ್ಲ, ನಾವ್ ಯಾರು ಅಂತ ಹೇಳ್ತಾ ಇಲ್ಲ.
ನಿಮ್ಮ ಹೆಸರಿಲ್ಲ, ನಿಮ್ಮ ಹೆಸರು ಸ್ವಾಮಿ?
ನಾನಾಗ ನಿಮ್ಗೆ ಹೇಳಿ ಪಟ್ಟ ID card,
ನನ್ನ ಹೆಸರು ಮಹೇಶ್ ಅಂತ ಹೇಳಿ.
ID card ಹಿಡ್ತೀನಿ, ನಮ್ಗೆ ID card ನೀವು.
ರೇ ಸ್ವಾಮಿ, ಕೋರ್ಟ್ ಆದೇಶ ಏನ್ರಿ ಮಾಡಿದೆ? ಏನ್ರಿ ರೂಲ್ಸ್ ಮಾಡ್ತಾ ಪಾಲನೆ ಮಾಡ್ತಿದ್ರ ನೀವು?
ಒಂದ್ ನಿಮಿಷ, ನೀವು ಸರ್ಕಾರ ಸ್ವಾಮಿ.
ಮಾತಾಡಿ ಸ್ವಾಮಿ, ನೀವು ಮಾತಾಡಿ, ಮಾತಾಡಿ, ಮಾತಾಡಿ ಸ್ವಾಮಿ.
ನೋಡ್ರಿ, ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಈ ಕೂಡಲೇ ಕೆಟ್ಟ ಏನು ಕಾನೂನು ಕ್ರಮ ಜರುಗಿಸಲೇಬೇಕು ಯಾವುದೇ ಕಾರಣಕ್ಕೂ. ರಾಮಲಿಂಗಾರೆಡ್ಡಿ ಅವರೇ, ಇಂಥ ಭ್ರಷ್ಟ RTO ಅಧಿಕಾರಿಗಳನ್ನ ಕೆಲಸ ಮಾಡಕ್ ಕೇಳಿ, ಭ್ರಷ್ಟಾಚಾರ ಮಾಡಕ್ ಕೇಳ್ಬೇಡಿ. ಲಾರಿಗಳ ಹತ್ರ, ಕಾರ್ಗಳ, ಜೀಪ್, ಸಾರಿ, ಲಗೇಜ್ ಗೂಡ್ಸ್ ಗಾಡಿಗಳ ಹತ್ರ.